ಬಾಯಿ
ಹೌದು.
ಮೂರನೇ ಸಂದಿನ ವಂದನೆಗಳನ್ನು ಹೇಳುತ್ತಾ
ಹೇಳುತ್ತಾ
ಮಾತಿನಲ್ಲಿ ಒಂದು ಮಾತು ಮುತ್ತಿನ ಹಿಂಗ ಬರ್ತದ.
ಹೆಂಗ್ರಿಪ್ಪ ಅದು?
ದರಿದ್ರಿಗೆ ಧನದಾಸೆ, ಶೂರ ವೀರರಿಗೆ ರಣದಾಸೆ.
ಹೌದು ಹೌದು.
ದರಿದ್ರಿಗೆ ಧನದಾಸೆ, ಶೂರ ವೀರರಿಗೆ ರಣದಾಸೆ, ಕಾಮಿಗೆ ಸ್ತ್ರೀಯ ದಾಸೆ, ನಿಸಂಗಿಗೆ ಕಲಹದಾಸೆ, ಕೋಗಿಲೆಗೆ ವಸಂತದಾಸೆ, ಎನಗೆ ಎನ್ನ ಚೆನ್ನ ಮಲ್ಲಿಕಾರ್ಜುನ ಪಾದದುರ್ಗದಾಸೆ, ಪಾದದುರ್ಗದಾಸೆ ಅಂತ ಹೇಳ್ತಾರ.
ಹಾ ಹಾ. ಹೌದು. ಹೌದು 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 ಹೌದು.
ಮತ್ತೆ ಇದರ ತಾತ್ಪರ್ಯ, ಇದರ ಅರ್ಥ ಏನಪ್ಪಾ ಅಂದ್ರ, ಯಾವ ದರಿದ್ರ ಇರ್ತಾನ ಅವನಿಗೆ ಧನದಾಶೆ ಇರ್ತದ.
ಏನ್ರಿ ಸರ? ಹಾ ಹಾ. ಹೌದು.
ಒಳ್ಳೆ ಮಾರ್ಗದಿಂದಾಗಲಿ ಕೆಟ್ಟ ಮಾರ್ಗದಿಂದಾಗಲಿ ನಾನು ಧನ ಸಂಪದನವನ್ನು ಮಾಡ್ಬೇಕಂತ ಹೇಳಿ ಧನದಾಶೆ, ಧನದ ಬೆನ್ನತ್ತಿ ಅವ ಏನ್ ಮಾಡ್ತಾನ, ಧನ ಸಂಪದವನ್ನು ಮಾಡ್ತಾನ ಅಂತ ಹೇಳ್ತಾರ.
ಹಾ. ಹೌದು.
ಅವನಿಗೆ ಕೆಟ್ಟದು ಗುರ್ತಾಗಂಗಿಲ್ಲ, ಚಲೋದು ಗುರ್ತದಾಗಂಗಿಲ್ಲ, ಒಳ್ಳೇದು ಗುರ್ತದಾಗಂಗಿಲ್ಲ.
ಹಾ. ಹೌದು.
ಅವನಿಗೆ ರೊಕ್ಕದ ಬೆನ್ನತ್ತಿ ತಿರುಗಾಡುವ ಮನುಷ್ಯನಿಗೆ ದರಿದ್ರಿಗೆ ಧನದಾಶೆ ಅಂತಾರ.
ಹೌದು.
ಏನ ಕಾಮಿಗೆ ಸ್ತ್ರೀಯ ದಾಸೆ.
ಹಾ ಹಾ.
ಬಂಗಾರ ಲಂಕದಲ್ಲಿ ಕಾಲಹರಣ ಗಳಿಸಿದ ಹತ್ತು ತಲೆಯ ರಾವಣ
ಹೌದು.
ಮಾಯೆಯ ಮೋಹಕ ಬೆನ್ನ ಹತ್ತಿ ಅವ ಏನು ಮಾಡಿಕೊಂಡ ತನ್ನ ಬಂಗಾರ ಲಂಕವನ್ನು ಮಣ್ಣಿನೊಳಗೆ ಮುನಿಸಿಕೊಂಡ ಕಾಮಿಗೆ ಸ್ತ್ರೀಯ ದಾಸಿ.
ಹಾ. ಹೌದು.
ಇನ್ನ ಕೋಗಿಲೆಗೆ ವಸಂತ ದಾಸೆ.
ಹಾ ಹಾ.
ಕೋಗಿಲೆಗೆ ಯಾನ ಅಭಿಲಾಷೆ ಇರ್ತದ ಮುತ್ತೇನ ಅಂದ್ರ, ಯಾವಾಗ ಸೃಷ್ಟಿಯ ಚಕ್ರದಲ್ಲಿ ತಿರುಗಿ ತಿರುಗಿ ವಸಂತ ಋತು ಬರ್ತದ.
ಹೌದು. ಹಾ.
ವಸಂತ ಋತು ಬಂದಾಗ ಕೋಗಿಲೆ ಏನತ್ತದ, ಇಂಪಾಗಿ ನನ್ನ ಹಾಡವನ್ನು ಹಾಡಬೇಕು, ಇಂಪಾಗಿ ನನ್ನ ಸ್ವರವನ್ನು ತೋರಿಸಬೇಕಂತ ವಿಚಾರ ಮಾಡ್ತದ.
ಹೌದು. ಹಾ.
ಅಂತ ಕೋಗಿಲೆಗೆ ವಸಂತ ದಾಸಿ ಅಂತಾರ.
ಹೌದು.
ಇನ್ನ ಪಂಡಿತನಿಗೆ ಕತೆ ಆಸೆ.
ಹಾ ಹಾ.
ಯಾವ ಪ್ರಕಾರ ಪಂಡಿತ ಪುರೋಹಿತನಿಗೆ ಏನ್ ಅಪೇಕ್ಷೆ ಇರ್ತದಪ್ಪ ಅಂದ್ರ, ಊರೊಳಗ ಯಾರು ಪೂಜಾ ಪುರಸ್ಕಾರವನ್ನು ಮಾಡ್ತಾರ ಅಲ್ಲಿ ಹೋಗಿ ಪೂಜಾದಲ್ಲಿ ಹೋಗಿ ನಾನು ಪಠಣಗಳನ್ನು ಮಾಡ್ಬೇಕಂತ ಇಂತ ವಿಲಾಸ ಅವನಿಗೆ ಇರ್ತದ.
ಹೌದು. ಹೌದು. ಹೌದು.
ಹಂಗ ಜಗತ್ತಿನೊಳಗ ಒಂದೊಂದು ಪ್ರಾಣಿ, ಒಂದೊಂದು ಪಕ್ಷ, ಒಂದೊಂದು ಮನುಜ, ಒಂದೊಂದು ವ್ಯಕ್ತಿಗೆ ಒಂದೊಂದು ಅಭಿಲಾಷೆ ಇರ್ತದ.
ಹೌದು.
ಅದಕ್ಕ ಕಬೀರದಾಸ್ ಮಹಾರಾಜರು ಏನ್ ಹೇಳ್ಯಾರ?
ಹಾ.
ಕಲ್ ಕರೆ ಸೋ ಆಜ್ ಕರ್, ಆಜ್ ಕರೆ ಸೋ ಅಬ್ ಕರ್, ಪಲ್ ಮೇ ಪ್ರಳಯ ಹೋಗ ಬಹುರಿ ಕರೋಗೆ ಕಮ್ ಅಂತ ಹೇಳ್ಯಾರ.
ಹಾ. ಕನ್ನಡದಾಗ ಹೇಳ್ರಿಪ್ಪ, ಕನ್ನಡದಾಗ.
ನಾಳೆಗೆ ಮಾಡುದು ನಾಳೆಗೆ ಮಾಡ್ತೇನೆ ತಾನೆ ಬೇಡ, ನಾಳೆಗೆ ಮಾಡುದು ಈಗ ಮಾಡು, ಈಗ ಮಾಡುದು ಸದ್ಯ ಮಾಡು.
ಹಾ. ಹಾ.
ಮಾಡಿದಾಗ ಮಾತ್ರ ನಿನಗೆ ಮೋಕ್ಷ ದೊರೀತದ, ಇಲ್ಲಿ ದೊರೆಯಂಗಿಲ್ಲ ಅಂತ ಹೇಳ್ಯಾರ.
ಹೌದು.
ಈಗ ವಿಷಯ ಏನಪ್ಪಾ ಅಂದ್ರ, ಬೌರಂಬಾಯಿ ವಿಷಯ ಪ್ರತಿಪಾದನೆ ಮಾಡಿದಳು.
ಹಾ.
ಹೆಂಗಪ್ಪ ಅಂದ್ರ ಅಮೋಘಸಿದ್ಧನ ಸಂತತಿಯಲ್ಲಿ ಅಮೋಘಸಿದ್ಧ ಒಬ್ಬ, ಅಮೋಘಸಿದ್ಧನ ಹೊಟ್ಟೆಯಲ್ಲಿ ನಾಲ್ಕು ಮಂದಿ ಧರ್ಮರು, ನಾಲ್ಕು ಮಂದಿ ಧರ್ಮರು ಹೊಟ್ಟೆಲಿ ಇಪ್ಪತ್ತೊಂದು ಮಂದಿ ಧರ್ಮರು, ಇಪ್ಪತ್ತೊಂದು ಮಂದಿ ಧರ್ಮರು ಹೊಟ್ಟೆಲಿ ನೂರ ಒಂದ್ ಧರ್ಮರು, ನೂರ ಒಂದ್ ಧರ್ಮರು ಹೊಟ್ಟೆಲಿ ಸಾವಿರ ಏಳ್ನೂರು ಸಿದ್ಧರು. ಇದು ನಮ್ಮ ಸಿದ್ಧಟಿಗೆ ಹೀಗೆ ಬೆಳೆದವರು.
ಹೌದು.
ಯಾಕೆ ಸಿದ್ಧಟಿಗೆ ಬೆಳೆದದ ಅಮೋಘ ಸಿದ್ಧತಪ್ಪ ಅಂದ್ರ, ಈಗ ಸದ್ಯ ವಿಚಾರ ಮಾಡಿದ್ರ ಅಮೋಘ ಸಿದ್ಧ ಒಡೆಯರಿಗೆ ಅಷ್ಟೇ ದೇವರಲ್ಲ.
ಹಾ. ಹಾ.
ಈಗ ಮೂಲ ಪೀಠ ಮುಮ್ಮೇಟ ಕುಡದಾಗ ಹೋದ್ರ ಒಡೆಯರ ಸಂಖ್ಯೆ ಕಮ್ಮಿ, ಹದಿನೆಂಟು ಕುಲದ ಜನ ಅಲ್ಲಿ ಜಾಸ್ತಿ ಅದಾರ.
ಹಾ. ಹೌದು.
ಅಮೋಘ ಸಿದ್ಧ ಒಟ್ಟ ಒಡೆಯರ ಸಲುವಾಗಿ ಬಂದಿಲ್ಲ. ಅ ಅಮೋಘ ಸಿದ್ಧ ಅಂದ್ರ ಸಾಮಾನ್ಯ ವಸ್ತು ಅಲ್ಲ.
ಹೌದು.
ಅ ಅಂದ್ರ ಆತ್ಮ, ಸಿ ಅಂದ್ರ ಪರಶಿವ, ಪರಶಿವನ ಸಾಕ್ಷಾತ್ ಪ್ರಾರೂಪ ಅಂದ್ರ ಯೋಗಿನಾಥ ಸಿದ್ಧ.
ಹೌದು.
ತನ್ನ ಮಕ್ಕಳ ಸಲುವಾಗಿ ಬಂದಿಲ್ಲವ, ಇಡೀ ಬ್ರಹ್ಮಾಂಡದ ಸಲುವಾಗಿ, ಬ್ರಹ್ಮಾಂಡದ ಮೇಲೆ ಇಟ್ಟ ಹದಿನೆಂಟು ಕುಲ ಜಾತಿವ ಜಾತಿ ಸಲುವಾಗಿ ಬಂದನ.
ಹೌದು. ಹಾ.
ಬರುವಾಗ ಗುರುವಿಗೆ ಅಮೋಘಸಿದ್ಧ ಏನು ಮಾಡ್ದ?
ಹಾ.
ಒಂದೊಂದು ದೇವರು ಏನು ಮಾಡ್ಯಾವ, ತಮ್ಮ ತಮ್ಮ ಜಾತಿ ಸಲುವಾಗಿ ಬೇಡ್ಯಾವ. ಯಾವಾಗ ಮಲ್ಲಯ್ಯನ ಬಲ್ಲಿ ರಡ್ಡೆ ಹೇಮರೆಡ್ಡಿ ಮಲ್ಲಮ್ಮ ಹೋದಳು.
ಹಾ.
ಮಲ್ಲಯ್ಯ ಪ್ರಕಟಗಣ ಹೇಮರೆಡ್ಡಿ ಮಲ್ಲಮ್ಮ ಏನಂದಳು?
ಹೌದು.
ಮಲ್ಲಯ್ಯ ಆದಳು, ಆಕಾಶದ ಮೇಲೆ ಚಂದ್ರ ನೆಲವೊಂದ ಗಂಗಿ ಇರುವವರೆಗೆ ರಡ್ಡರ ಕುಲಕ ಬಡತನ ಕೊಡಬೇಡು ಮಲ್ಲಯ್ಯ ಅಂತೇಳಿ ಬೇಡಿಕೊಂಡ್ರು.
ಹೌದು.
ಭಕ್ತ ರಡ್ಡರ ಕುಲಕ್ಕಷ್ಟೇ ಬೇಡಿಕೊಂಡಳ ಹೇಮರೆಡ್ಡಿ ಮಲ್ಲಮ್ಮ. ಆದ್ರ ಅಮೋಘಸಿದ್ಧ ಕೈಲಾಸ ಪಟ್ಟಣದಾಗ ಭಕ್ತಿ ಮಾಡಿ ಭೂಲೋಕಿಗೆ ಬರುವಾಗ ಗುರುವಿಗೆ ಏನು ಬೇಡಿಕೊಂಡ? ಗುರು ಸೋಮನಿಗ ನನ್ನ ಮಕ್ಕಳಿಗೆ ಬಡತನ ಕೊಡು, ಇಡೀ ಹದಿನೆಂಟು ಕುಲ ಜಾತಿ ಭಕ್ತರಿಗೆಲ್ಲ ದೌಳತನ ಕೊಡು, ವರ್ಷನಾಗ ಒಮ್ಮೆ ನನ್ನ ಮಕ್ಕಳು ಕಂಬಳಿ ತೊಗೊಂಡು ಹೋಗಿ ನನ್ನ ಭಕ್ತರ ಮನೆ ಒಳಗೆ ಬೇಡ ಉಳಿಬೇಕಂತ.
ಹಾ. ಹೌದು.
ಎಂತದು ಮಕ್ಕಳಿಗೆ ಬಡತನ, ಭಕ್ತರಿಗೆ ಭಾಗ್ಯ ಬೇಡದಂತ ಯೋಗಿನಾದ ಅವಶ್ಯಲ್ಲ. ಇಂಥ ಅಮೋಘಸಿದ್ಧನ ಕೀರ್ತಿ ಇವತ್ತು ಹೇಳ್ಬೇಕಾಗ್ಯದ.
ಹೌದು.
ಅದರ ಸಲುವಾಗಿ ಬಾಯಿ ಏನಂದ್ರು, ಮಾಳಿಂಗರಾಯ ಶಿವ ಪಾರ್ವತಿ ಒಂದ್ ಜಗನ ಕೂತಿದ್ರು.
ಹಾ. ಹೌದು.
ಶಿವ ಪಾರ್ವತಿ ಕೂತಾಗ ಪಾರ್ವತಿ ಎದಿ ಹಾಲು ನೆಲಕ್ಕೆ ಬಿದ್ದು.
ಹಾ.
ವಿಷಯ ನೋಡ್ರಿ ಹೆಂಗ ಮಾತಾಡ ಬಾಯಿ.
ಹಾ. ಓ.
ಶಿವ ಶಿವ ಪಾರ್ವತಿಗೆ ಇಚ್ಛ ಆದಾಗ ಪಾರ್ವತಿ ಮಲಿ ಹಾಲು ಬಿದ್ದು ಬೈ ಠೀಕದ. ಪಾರ್ವತಿ ಮಲಿ ಹಾಲು ನೆಲಕ್ಕೆ ಬಿದ್ದು ಅಂತ ಸಮಯದಲ್ಲಿ ಶಿವ ಪಾರ್ವತಿ ಏನ್ ಮಾಡಿದ್ರು? ಗೊಂಬಿ ಮಾಡಿದ್ರು. ಅದ್ರು
ಹೌದು.
ಕೆಸರು ಮಾಡಿ ಆ ಕೆಸರಿನಿಂದ ಗೊಂಬಿ ಮಾಡಿದ್ರು. ಕೆಸರಿನಿಂದ ಗೊಂಬಿ ಮಾಡಿ ಮುತ್ತಾಯಿ ಮತ್ತು ಮಧುಗುಡ ಅಂತೇಳಿ ಎರಡು ಹೆಸರಿಟ್ರು.
ಹೌದು.
ವಿಷಯ ನೋಡ್ರಿ, ಪಾರ್ವತಿ ಒಬ್ಬಕ್ಕಿ ಆಕಿ ಎದೆ ಹಾಲಿನಿಂದ ಹಾಲು ಬಿದ್ದು ಕೆಸರು ಮಾಡಿ ಬೊಂಬಿ ಮಾಡಿದ್ರು.
ಹಾ.
ಅಂದ್ರೆ ಒಂದೇ ಶರೀರದಾನು ಹಾಲುಗಳನ್ನು ಎರಡು ಬೊಂಬೆ ಬೊಂಬೆ ಮಾಡಿ ಹೆಸರು ಏನಿಟ್ಟರು ಪಾರ್ವತಿ ಮುದ್ದಾಯಿ ಮತ್ತು ಮುದುಗೌಡ ಅಂತೇಳಿ ಹೆಸರು ಇಟ್ರು.
ಹಾ. ಹೌದು. ಹಾ.
ಆದ್ರ ಒಂದೇ ಹಾಲಿನಿಂದ ಹುಟ್ಟಿದವರು ಅವ್ರ ಅಣ್ಣ ತಮ್ಮರು ಏನ ಗಂಡ ಹೆಂಡತಿ.
ಹೌದು.
ನೀನೇ ಹೇಳ್ತಿ, ಆ ಹಾಲಿನಿಂದ ಕೆಸರು ಮಾಡಿದ್ರು, ಕೆಸರಿನಿಂದ ಗೊಂಬೆ ಮಾಡಿದ್ರು, ಗೊಂಬೆಗೆ ಮುದ್ದಾಯಿ ಮದಗೌಡ ಮುದುಗೌಡ ಹೆಸರು ಇಟ್ರು, ಅವ್ರದ್ದು ಲಗ್ನ ಮಾಡಿದ್ರು ಅಂತ ಹೇಳ್ತೀರಿ. ನಿಮ್ಮಲ್ಲಿ ಇದೆಯದೇನೋ ಗಂಡ ಅಕ್ಕ ತಂಗಿಯರಿಗೆ ಅಣ್ಣ ತಂಗಿಯರಿಗೆ ಲಗ್ನ ಮಾಡೋದು?
ಹೌದು,
ಸರ್, ಅಲ್ಲಿಂದ ಕೈಲಾಸ ಪಟ್ಟಣದ ಕಿವ ಶಿವ ಪಾರ್ವತಿ ಮಾಡಿರಪ್ಪ ಅಂದ್ರೆ ಈಗ ಸದ್ ನಿಮ್ಮಲ್ಲಿ ಅದು ನಡಿಬೇಕು.
ನಡಿಬೇಕಾಗಿತ್ತಿನಾದ್ರೂ ತುರ್ತಾದು.
ಇನ್ನಾದ್ರ ವ್ರತ ನಡಿಬೇಕಾಗಿತ್ತು, ಯಾಕೆ ನಡೆದಿಲ್ಲ?
ಹಾ, ಹೌದು.
ಪಾರ್ವತಿ ಮಲಿ ಹಾಲಿನಿಂದ ಮಕ್ಕಳು ಹುಟ್ಟ್ಯಾರ ಅಂದ್ರ ಅಣ್ಣ ಮತ್ತ ತಂಗಿ ಆದ್ರು ಅಣ್ಣ ತಂಗಿ ಯಾಕೆ ಲಗ್ನ ಮಾಡಿದ್ರಿ ನೀವು?
ಹಾ ಹಾ,
ಅಲ್ಲಿದ್ದರ ಶಿವ ಪಾರ್ವತಿ ಮಾಡಿದ್ರೆ ಇಲ್ಲಿ ಆಗಬೇಕಾಗಿತ್ತು.
ಹೌದು
ಇದು ಯಾಕಂದ್ರೆ ಒಂದು ವಿಷಯ ಮಾಳಿಂಗರಾಯ ಅಂದ್ರೆ ಅಷ್ಟೇ, ಇವತ್ತು ಅಮೋಘ ಸಿದ್ಧ ಅಂದ್ರೆ ಅಷ್ಟೇ, ಇಲ್ಲಿ ವ್ಯತ್ಯಾಸ ಇಲ್ಲ. ನೀವು ಮಾಡೋ ಮಾತಾಡುವಂತ ವಿಷಯ ಸಂಶಯ ಬಂದದ. ಆ ಸಂಶಯದ ಸಲುವಾಗಿ ಕೇಳಿದಿ ಬೈ, ಮುತ್ತಾಯಿ ಮದುಮಣದಿಂದ ಯಾರು ಹುಟ್ಟರು?
ಹೌದು.
ಆದಿಗೊಂಡ, ಅನಾದಿಗೊಂಡ, ಹೇಳಿನಗೊಂಡ, ಕ್ಯಾಮಗೊಂಡ, ಜಾಮಗೊಂಡ, ನೇಮಗೊಂಡ, ಉಂಡಾಡ ಪದಮಗೊಂಡ. ಉಂಡಾಡ ಪದಮಗೊಂಡ ನಲವತ್ತೆರಡು ಮಂದಿ ಗಂಡು ಮಕ್ಕಳು, ನಲವತ್ತೆರಡು ಮಂದಿ ಹೆಣ್ಣು ಮಕ್ಕಳು ಹುಟ್ಟಿದ್ರು.
ಹಾ
ಮುಂದ ನಲವತ್ತೆರಡು ಮಂದಿ ಎಟ್ಲೆ ಊರಾಗ ಉಳಿದ್ರು, ನಲವತ್ತೆರಡು ಮಂದಿ ಹೊಲದಾಗ ಉಳಿದ್ರು.
ಹಾ,
ನಲವತ್ತೆರಡು ಮಂದಿ ಊರಾಗ, ನಲವತ್ತೆರಡು ಮಂದಿ ಹೊಲದಾಗ ಉಳ. ನಾವು ಮುಂದೆ ಏನ್ ಮಾಡಿದ್ರ ಪದಮಗೊಂಡ ಊರಾಗ ಉಳಿದವ್ರು ಒಬ್ಬರು ಹೊಟ್ಟೆಲಿ ಹುಟ್ಟಿದ್ರು, ಊರಾಗ ಉಳಿದವ್ರು ಹತ್ತಿಗೆ ಅಂಕಣದವ್ರು ಆದ್ರು, ಹೊಲದಾಗ ಉಳಿದವ್ರು ಉಣ್ಣಿ ಕಂಕಣದವ್ರು ಆದ್ರು. ಇಲ್ಲಿ ಮತ್ತ ಅಣ್ಣ ತಂಗಿ ಮತ್ತೆ ಲಗ್ನ ಮಾಡಿದ್ರು.
ಹೌದು
ಯಾಕೆ ಒಂದ ಮುಂದೆ ನೀವು ಎಲ್ಲಿ ಯಾವ ಆದಿಗೊಂಡ, ಅನಾದಿಗೊಂಡ, ಹೇಳಿನಗೊಂಡ, ಕ್ಯಾಮ್ಗೊಂಡ, ದ್ಯಾಮಗೊಂಡ, ಉಂಡಾಡ ಪದಮಗೊಂಡ, ಪದಮಗೊಂಡ ಹೊಟ್ಟೆ ನಲವತ್ತೆರಡು ಮಂದಿ ಗಂಡು ಮಕ್ಕಳು, ನಲವತ್ತೆರಡು ಮಂದಿ ಹೆಣ್ಣು ಮಕ್ಕಳು ಹುಟ್ಟಿದ್ರು. ಮುಂದ ದೇವರಾಜ ಮತ್ತು ದೇವಕಿ ಹೊಟ್ಟೆಲಿ ಆನಕ್ರಾಯ ಚಾಣಕ್ರಾಯ ಹುಟ್ಟದ. ಆನಕ್ರಾಯನ ಹೊಟ್ಟೆಲಿ ಶೈರಿಕ ಬೊಮ್ಮರಾಯ ಹುಟ್ಟದ.
ಹೌದು.
ಶೈರಿಕ ಬೊಮ್ಮರಾಯ ಹುಟ್ಟದ. ಇಲ್ಲಿ ಆಣಿ ಒಂದಕ್ಕೆ ರಾಜ್ಯ ಕಾರ್ಬಾರ ಮಾಡಿದ್ರಿ. ಆಣಿ ಒಂದಕ್ಕೆ ರಾಜ್ಯ ಕಾರ್ಬಾರ ಮಾಡಿದಾಗ ಅಲ್ಲಿ ಏನೋ ಸ್ಥಿತ್ಯಂತರ ರಾಜ್ಯ ಕಾರ್ಬಾರ ಉದ್ವಸ್ತ ಇತ್ತು.
ಹಾ,
ಮುಂದೆ ಎಲ್ಲಿ ಬಾರ ಹಳ್ಳಿ ಮುರಿದ ಬಾರಾಮತಿ, ತೇರ ಹಳ್ಳಿ ಮುರಿದ ತೇರಾಮತಿಗೆ ಭೀಮ ತಡಿ ಬಾರಾಮತಿಗೆ ಬಂದ್ರಿ.
ಹೌದು.
ಬಾರಾಮತಿ ನೀವು ರಾಜ್ಯ ಕಾರ್ಬಾರ ಮಾಡಿದ್ರಿ, ದೇಶಕ್ಕೆ ಮಾಡಿದ್ರಿ, ಗೌಡಕ್ಕೆ ಮಾಡಿದ್ರಿ. ಮುಂದ ಅಲ್ಲಿ ಬಾರಾಮತಿಯಿಂದ ಬಿಟ್ಟು ಯಾವ ಪ್ರಕಾರ ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ, ಮಾಳಿಂಗರಾಯ, ಚಕ್ರಾಯ ಇಲ್ಲಿ ಹುಲಜಂತಿಗೆ ಬಂದ್ರಿ. ಹುಲಜಂತಿ ಮಾಳಿಂಗರಾಯ, ರೆಬರಾಯ, ಬೀರ್ ಮುತ್ಯ, ಸೋಮರ್ ಮುತ್ಯ, ಕಣ್ಣು ಮುತ್ಯ, ಇವರು ನಾಲ್ಕು ಮಂದಿ ಇಲ್ಲಿ ನೀವು ಹುಟ್ಟಿರಿ.
ಹಾ,
ಅಂದ್ರ ಇಲ್ಲಿ ಕೇಳುವ ವಿಷಯನು ಗುರು ಒಬ್ಬನೇ ಇರ್ತಾನ. ನಿಮ್ಗ ಯಾವಾಗ ಏಳು ತಲೆ ನಿಮಗ ಏಳು ತಲೆ ಯಾವಾಗ ನಿಮ್ಮ ನಡ್ತಾನ ನಿಮ್ಗೆ ಏಳು ತಲೆ ಹಿಂದ ಅಲ್ಲಿ ನಿಮ್ಮ ಗುರು ಹೊನ್ನಾರ್ಸಿದ ಗುರು ಇದ್ದ.
ಹೌದಾ ಹೌದಾ ಹೌದು ಹೌದು ಹೌದ.
ಅಲ್ಲಿ ಮುಂದೆ ಮಾಳಿಂಗರಾಗಿ ಬೀರದೇವರ ಗುರು ಆದ.
ಗುರುವಾದ.
ಹಿಂಗ ಯಾಕೆ ಗುರು ಪರಂಪರೆ ನೀವು ಬದಲಾಯಿಸ್ರಿ? ಅವ್ರ ಗುರು ಬದಲಾಯಿಸ್ಯಾರ ಅಂತೇಳಿ ನೀ ಸುಮಿತ್ರ ಮೇಡಮ್ ಗುರು ಬದಲಾಯಿಸಿ ಮತ್ತೊಬ್ಬರಿಗೆ ಹೇಳತ್ತಿದ್ದೀರ?
ಹೌದಾ?
ಇಲ್ಲ, ಗುರು ಒಬ್ಬನೇ, ಇದರಲ್ಲಿ ವ್ಯತ್ಯಾಸ ಇಲ್ಲ.
ಗುರುವ
ಇರ್ಲಿ ಮುತ್ತನ್ಮರ ವಿಷಯನ ಏನ್ ಕೇಳಿದ?
ಏನ್ರಿ?
ಮಾಳಿಂಗರಾಯನ ಸಂತತಿಯಲ್ಲಿ ಒಂದು ವಿಷಯನ ಏನ್ ಕೇಳಿದ, ಹರಿ ಭಾರಿ ಇದ್ದವ ಒಬ್ಬ ಮನುಷ್ಯ ಮಾಳಿಂಗರಾಯನ ಮಟ್ಟ ಮನೆ ಒಳಗ ಆಗಿರ್ಬೇಕಂದಿದ್ನ.
ಏನ್ರಿಪ್ಪ? ಹೌದು, ಆಗಿರ್ಬೇಕು.
ಮಾಳಿಂಗರಾಯನ ಮಟ್ಟ ಮನೆ ಒಳಗ ಹರಿ ಬಾರ ಒಬ್ಬ ಮನುಷ್ಯ ಏನ್ ಮಾಡ್ಯಾನ, ಒಂದು ಗುಡಿ ಒಳಗ ಹೋಗ್ಯಾನ.
ಓಡ್ ಹೋಗ್ಯಾನ.
ಹೋಗಿ ಹೊಳ್ಳಿ ಬಂದನ, ಹೋತನ ನಿಂತಿಲ್ಲ, ಹೋಗ್ಯಾನ ದೇವ್ರ ದರ್ಶನ ಮಾಡ್ಯಾನ.
ಬಾಯ್. ಹಾ,
ಹೊಳ್ಳಿ ಬರುವಾಗ ಮುಪ್ಪಿನ ವಯಸ್ಸ ಮುಪ್ಪಾಯಿ ವಯಸ್ಸಾಗ್ಯದವರು.
ಹೌದು ಹೌದು, ಮುಪ್ಪಿನ.
ಹರಿ ಬಾರಿತ್ತು ಒಳಗ್ ಹೋಗ್ಯಾನ, ದೇವ್ರ ದರ್ಶನ ಮಾಡ್ಯಾನ, ಹೊಳ್ಳಿ ಬರಟಿಗೆ ಮುಪ್ಪಿನವಾಗ್ಯಾನ.
ಹೌದಾ? ಹೌದು.
ಯಾಕಾಗ್ಯಾನ, ಏನ್ ಕಾರಣ, ಏನ್ ಚಮತ್ಕಾರ ಆಯ್ತು, ಎದರ ಸಲುವಾಗಿ ಹರಿ ಹರಿದ ಒಳಗೋದ ಮುಪ್ಪಿನವಾಗಿ ಯಾಕೆ ಹೊರಗೆ ಬಂದ, ಯಾವ ತಾಲೂಕ ಯಾವ ಜಿಲ್ಲಾ ಅಂತ ಕೇಳೋಣ.
ಹಾ, ಹೌದಾ? ಹ್ಮ್, ಹೌದಾ? ಅವಾಗ
ಯಾವ ಹೇಳಿದ್ರು ನಮ್ಮ ಯಾವ ಕಾಕ ಹಾಡ್ತಾನ, ಬಿಜ್ಜರಿಗೆ ಸಾಮನಿಂಗ್ ಕಾಕ ಹಾಡ್ಯಾನ.
ಹೌದಾ?
ಅವ ಹಾಡ್ಯಾನ ಅಂತೇಳಿ ನಾ ಹೇಳ್ತೀನಿ ಬೈ, ಸಾಮನಿಂಗ್ ಕಾಕ ಹೋಗಿ ಭಯ ಬೀಳ್ತ, ನೀನು ಬೀಳ್ತೀನ?
ಹೌದಾ? ಎಸಿಡ್ತಾರೆ, ಎಸಿ ಬರ್ಬೇಕಲ್ಲ.
ವಿಚಾರ ಮಾಡ, ವಿಷಯ ಏನಿಟ್ಟಿದ ಯಾಕ ಕೇಳೋಣ.
ಹೌದಾ?
ಬಾಯ್ ಹೇಳ್ತಾಳ, ಗುಬ್ಬಿ ಗೂಡ ತತ್ತಿ ಮತ್ತ ಗುಬ್ಬಿ ಮರಿ
ಏನು? ಹೌದಾ?
ಆ ಗೀಜ್ಗಿನ ಮನಿ ಅಂತ ಮಾಳಿಂಗರಾಯನ ಸಿದ್ಧಟ್ ಒಳಗ ಗೀಜ್ಗಿನ ಮನಿ ಐತೇನ?
ಹೌದಾ?
ಗೀಜ್ಗಿನ ಮನಿ ಮಾಳಿಂಗರಾಯನ ಮಟ್ಟ ಮನಿ ಐತೇನ?
ಹೌದಾ?
ವಿಷಯನ ಏನ್ ಮಾಡಿ ಮಾಳಿಂಗರಾಯನ ಮಟ್ಟ ಮನಿ ಒಳಗ, ಮಾಳಿಂಗರಾಯನ ಮಟ್ಟ ಮನಿ ಒಳಗ ಮಾಳಿಂಗರಾಯನ ಪೂಜಾರಿಗಳು ಇರ್ಬೇಕು, ಮಾಳಿಂಗರಾಯನ ಸಂಪ್ರದಾಯ ದೇವ್ರು ಇರ್ಬೇಕು.
ಹೌದೌದು, ಇರ್ಬೇಕು.
ಸಿದ್ಧಾಂತ ಹೋಗಿ ನೋಡಿದ್ರ ಅಲ್ಲಿ ಈಗ ಸದ್ಯ ಕಾಣಬೇಕು, ಅಲ್ಲಿ ಸದ್ಯ ಮೂರ್ತಿ ಅದ ಅಂತ ಯಾ ದೇವರು ಯಾ ಧರ್ಮರ ಚಮತ್ಕಾರ ಮಾಡಿ ಅಂತ ಕೇಳ ಬೈ.
ಹೌದಾ?
ಮುಂದಿನ ಸಂಧಿಗೆ ಇನ್ನೊಮ್ಮೆ ಸರಿಯಾಗಿ ಹೇಳು.
ಹಾ,
ಇದು ಒಂದೇ ಪ್ರಶ್ನೆ. ನೀನು ಎರಡನೇ ಪ್ರಶ್ನೆ ಇನ್ನೊಂದು ಏನ್ ಮಾಡಿದ, ಭಾರತೀಯ ಸಂಸ್ಕೃತಿಯೊಳಗೆ ಈಗ ಸದ್ಯ ನಾವು ನೋಡಿದ್ಲಕ್ಕಾಗೆ ಹಾವು ಕಪ್ಪಿಗೆ ನುಂಗ್ತದ.
ಏನ್ರಿ? ಹೌದಾ?
ಆದ್ರೆ ಮಾಳಿಂಗರಾಯನ ಮೊಟ್ಟ ಮನೆ ಸತ್ತೋಳ ಮಾಳಿಂಗರಾಯ ಅಂತ ಶಕ್ತಿವಾನಿದ್ದ. ಯಾಕಪ್ಪ ಅಂದ್ರೆ ಭೂಲೋಕದಾಗ ಭಕ್ತಿ ಮಾಡ್ದ, ಹುಲಿ ಹುಲಿ ಜತ್ತಿ ಒಳಗೆ ಶಿವ ಪಾರ್ವತಿ ಇಳಿಸದ, ಜತ್ತಿ ಸಂಸ್ಥಾನ ಗರ್ವ ಹರಣ ಮಾಡ್ದ, ಜತ್ತಿ ರಾಜನ ಕಣ್ಣು ಹೋದು ಅಂತ ಭಂಡಾರ ಮಯಂ ಹುಲಿ ಹುಲಿ ಜಂತಿ ಒಳಗೆ ಎಲ್ಲಿ ಮಾಡ್ದ ಸಿದ್ಧ ಮಾಳಿಂಗರಾಯ ಮಾಡ್ಯಾನ ಅಂತ ಮಾಳಿಂಗರಾಯನ ಪಾವಣ್ಣ ಕೇಳಿನು.
ಹೌದೌದು, ಹೌದು ಹೌದು, ಹೌದಾ? ಹೌದಾ?
ಮಾಳಿಂಗರಾಯ ಪಾವಡಿ ಏನು ಕೇಳಿನು ಅಂತ ಒಂದು ಮಾಳಿಂಗರಾಯನ ಮಟ್ಟ ಮನೆ ಅದ. ಆ ಮಟ್ಟ ಮನೆ ಒಳಗ ಕಬ್ಬಿನ ಹಾವಿಗೆ ನುಂಬಿ ಅಂತ ಹೇಳೋಣ.
ಹಾ,
ಇವು ಮಾಡ್ಕೇಳ್ದಾಗ ಇವು ಕರ್ಸಿಯಾಗಿರ್ತಾವ ಅಂತೇಳಿ ಬೋರಿ ಹಳ್ಳಕ್ ಹೇಳಕತ್ತೇಳು.
ಹೌದಾ? ಹಳ್ಳ ನೀರೇ ಬಂದಿದೆ ಅಲ್ಲಿ.
ಬೋರಿ ಹಳ್ಳ ಮಾಳಿಂಗರಾಯನ ಮಟ್ಟ ಮನೆ ಅದ.
ಹ್ಮ್, ಹೌದು, ಇಲ್ಲ ಇಲ್ಲ.
ಮಾಳಿಂಗರಾಯನ ಮಟ್ಟ ಮನೆದಾರ ಬೋರಿ ಹಳ್ಳ ಇತ್ತಪ್ಪ.
ಹೌದಾ?
ನಾವು ಒಪ್ಪದಿ ಕೊಡ್ತಾ ಏನೋ ಅಲ್ಲಿ ಕಪ್ಪಿ ಹಾಸು ಬೀಳ್ತತ್ತ.
ಹ್ಮ್,
ಮಾಳಿಂಗರಾಯ ಆಶೀರ್ವಾದ ಮಳೆ ಮ್ಯಾಡಮ ಮ್ಯಾಡಮ ಬರ್ಲತ್ತ ನಿಮ್ಗೆ.
ಇಲ್ಲ.
ಗೌರಮ್ಮಯಿ, ಇದು ಬೋರ್ಗಿ ಒಟ್ಟು ಇಲ್ಲಿದೆ ಹೇಳ್ಬೇಡಿ, ಎಲ್ಲಿ ಹಳ್ಳ ಅದು ಏನೂ ಇಲ್ಲ, ಯಾಕ ನುಂಗ್ಯದ?
ಹಾ, ಯಾಕ?
ಅಲ್ಲಿ ಹೋಗಿ ನೋಡಿದ್ರೆ ಏನಾದ್ರು ಕಪ್ಪಿ ಚಿತ್ರ ಅದ, ಕಪ್ಪಿ ಮೂರ್ತಿ ಅದ, ಉದ್ದ ಹಾವದು ನುಂಗ್ಲಕತ್ತದ ಮಾಳಿಂಗರಾಯನ ದೊಡ್ಡ ಮಟ್ಟ ಮನೆ.
ಹೌದು, ಹೌದಾ?
ಆ ಮಟ್ಟ ಮನೆ ಯಾವದಂತ ನಾನು ನಿನಗೆ ಕೇಳಿದ. ಇವು ಎರಡು ಪ್ರಶ್ನೆ ತಪ್ಪ.
ತಪ್ಪ.
ಇನ್ನ ನಾವು ಕೇಳಿದಂತ ಜನನ ಬೆಂಬಂತ ಅವರೊಂದು ಪ್ರಶ್ನೆ ಯಾರು ಕೇಳಿದ್ರು?
ಹ್ಮ್ ಏನು?
ಯಾವಾಗ ಔಷಧ ಬಿಳಿಯನ್ನು ಸಿದ್ಧ ಗೌಡಗೆ ದೇಶ ಸಲುವಾಗಿ ಜಗಳ ಹಕ್ಕು ಜಗಳ ಹತ್ತಿದಾಗ ಔಷಧ ಬಿಳಿಯನ್ಸಿದ ಸೋಮಣ್ಣ ಮತ್ತೆ ಏನ್ ಹೇಳ್ದ?
ಹೌದಾ?
ಏ ಅನುಗುಣ ಜಗಳ ಬೇಡ ಅಂತ ಹೇಳ್ದ.
ಹೌದು ಹೌದು ಹ್ಮ್
ಚೇಜಿ ತಗೋರಿ, ಯಾರ ಕಾರ ಹುಣಿ ಕರಿ ಹರಿತೀರಿ ಅವರಿಗೆ ಗೌಡಕ್ಕೆ ದೇಶಕ್ಕೆ ಆಗ್ತದೆ ಸೋಮಣ್ಣ ಮತ್ತೆ ಹೇಳ್ದ.
ಹೌದು
ಇವರು ಚೇಜಿ ತಗೊಂಡು ಹೋದ್ರು.
ಹೌದು
ಅವಧೂಷಿದ ಬಿಳಿಯರ್ಸಿದ ಅವಧೂಷಿದ ಸಿದ್ಧರ ಬೋರ್ಡ್ ಮಾಡ್ಕೋತ ಹೋದ. ಬಿಳಿಯರ್ಸಿದ ಅರುಟುಳ ದೇವೇಂದ್ರ ಬಿಳಿಯರ್ಸಿದ ಅಂತ ಬಿಳಿಯರ್ಸಿದ ಕಾರೂಣಿ ಆ ಹುಣ್ಣಿಮೆ ದಿನ ಬಂದು ಕರಿ ಹರ್ದ.
ಹೌದಾ?
ಕರಿ ಹರಿದ ಬಂದಾಗ ಅಲ್ಲಿ ಒಂದು ಏನಪ್ಪ ಅಂದ್ರ ಭೀಮಾ ನದಿ ದಂಡಿಗೆ ಅಲ್ಲಿ ಶಾಪ ಆಗಿದ್ದು ಹಿರಿಯನ ಗೌಡಕ್ಕೆ ಕಿರಿಯಾಗಲಿ, ಹಿರಿಯನ ಗೌಡಕ್ಕೆ ಕಿರಿಯಾಗಲಿ, ಹಿರಿಯವಾಗಿ ಸಣ್ಣವಾಗ್ಲಿ ತಿಳಿಂದ ಅದು ಅದು ಸತ್ಯ ಮಾಡುದಿತ್ತ ಅಂತೇಳಿ ಭೀಮಾ ನದಿ ವಾಕ್ಯ ದೇವರಿಗೆ ಹಂಗ ಸತ್ಯ ಅದು.
ಹೌದು ಹೌದಾ?
ಆ ಬಿಳಿ ಅನ್ಸಿದ ಕರಿ ಹರಿದ ಬಂದ ಕೊಂತಾದೇವಿ ಆರತಿ ತಗೊಂಬಂದ್ರ ಕೊಂತಾದೇವಿ ಸಾಮಾನ್ಯ ಅಲ್ಲ, ವಾಪಾರ ಇವುದನ್ನು ಕುಂತ ಕುಂತಿದ್ದಾಳೆ ಕುಂತಿದೇವಿ.
ಹೌದು ಹೌದು ಹೌದು
ಯಾಕಪ್ಪ ಅಂದ್ರೆ ಹಿರಿಯನ ಗೌಡಕ್ಕೆ ನಮ್ಗೆ ಬ್ಯಾಡದ ಆರತಿ ಬೆಳಗಲಿಲ್ಲ.
ಹೌದು.
ಅವರ ಕೊಂತಾದೇವಿ ಬಿಳಿ ಅನಿಸಿದಾಗ ಆರತಿ ಬೆಳಗಿಲ್ಲಪ್ಪ ಅಂದ್ರೆ ಯಾರ ಆರತಿ ಬೆಳಗುದ್ರು?
ಯಾರು ಬಂದರು?
ಇಂಥ ಪ್ರಶ್ನೆ ನಮ್ಮ ಗೌರಮ್ಮಬಾಯಿಗೆ ಮಾನಸ್ಬೇಕು. ಒಳ್ಳೆ ಚೆನ್ನಾಗಿ ಪ್ರಶ್ನೆ ಧರ್ಮದ ಕೇಳಿದಂತ ಪ್ರಶ್ನ.
ಹೌದು ಹೌದು
ಯಾಕಪ್ಪ ಅಂದ್ರೆ ಬೆವರಿಗೆ ಗ್ರಾಮ ನಿನ್ ಕೇಳಿದಂತ ಪ್ರಶ್ನ ಯಾರು ಬೆಳಗ್ಯಾರಪ್ಪ ಅಂದ್ರ ಧರ್ಮದ ಬೆಳೆಯನ ಸಿದ್ಧಗ ಹಳೆ ಆರತಿ ಯಾಕೆ ಕರಿ ಹರಿದ ಬರೋಣ ರೆಬಕವ ಆರತಿ ಬೆಳಗ್ಯಾಳ.
ಹೌದು. ಹಾ ಯಾರಪ್ಪ? ಹೌದು ಹೌದಾ?
ಇದು ಯಾಕಪ್ಪ ಅಂದ್ರೆ ನಮ್ಮ ಧರ್ಮದ ನಮ್ಮ ಮಠ ಮನೆ ಪ್ರಕಾರ, ನಮ್ಮ ಸಿದ್ಧಾಂತಿಗೆ ಪ್ರಕಾರ, ಉಮದಿ ಮಠ ಮನೆ ಪ್ರಕಾರ, ದೇವರಿಗೆ ಮಠ ಮನೆ ಪ್ರಕಾರ ರೇಬಕವಕ್ಕೆ ನಮ್ಮ ಬೆಳೆಯನ್ಸಿದಾಗ ಆರತಿ ಬೆಳೆಗಳ ಆ ಸಾಕ್ಷಿ ಯಾರಿದ್ರಪ್ಪ ಅಂದ್ರ ಭೂತಾಳಿ ಸಿದ್ಧ.
ಹೌದು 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 ಹೌದು
ಭೂತಾಳಿ ಸಿದ್ಧ ಕರ್ಕೊಂಡು ಬಂದು ಭೂತಾಳಿ ಸಿದ್ಧನ ಕೂಡ ನಿಂತ ಅಳಗ ರೆಬಕವ ಆರತಿ ಬೆಳೆಗಳ ಬಾಯಿ ಏನಂತ ಕೊಡೋದೇನು ಮುಂದಿನ ಸಂಧಿಗೆ ಮತ್ತೇನ ಏ ಆಕೆ ಅಂಕಲಿಗೆ ಲಕ್ಷ್ಮಿ ಬೆಳೆದೈತೆ ಅಂತ ಅದೇನಪ್ಪ ಇಲ್ಲಿ ನಡೀತಾರ ಮತ್ತ ನೀ ಏನ್ ನೀ ಯಾನ್ ಹೇಳ್ತಾನ ಕೂಡ ಮುಂದಿನ ಸಂಧಿಗೆ ಏ ರೆಬಕವ ಆರತಿ ಬೆಳಗಿಲ್ಲ.
ಹೌದಾ? ಏನಂತಾರೆ? ಇಲ್ಲ. ಹೌದು. ಹಾ ಹೌದು
ಭೂತಾಳಿ ಸಿದ್ಧ ಹೋಗಿ ಯಾರಿಗೆ ಕರ್ಕೊಂಡ್ ಬಂದನ? ಅಂಕಲಿ ಲಕ್ಷ್ಮಿ ಕರ್ಕೊಂಡ್ ಬಂದಾಳ.
ಹೌದು
ಅಂಕಲಿಗೆ ಲಕ್ಷ್ಮಿ ದೀಪಾವಳಿಗೆ ಅದು ಚಾರ್ಜ್ ಕೊಟ್ಟರ ಅದು ಈಗ ಸದ್ ಭೇಟಿ ಮಾಡತ್ತ ಆ ಚಾರ್ಜ್ ಬೇರೆ ಸಲುವಾಗಿ ಕೊಟ್ಟಳ.
ಹೌದು
ಅಂತ ಮಾತುಗಳಿಗೆ ಏನು ಬೀಳಬೇಡ.
ಹೌದು.
ದೇವರಿಗೆ ಮಟ್ಟ ಮನೆ ಉಮದಿ ಮಟ್ಟ ಮನೆ ಅಂದ್ರೆ ಬ್ಯಾರೆ ಅಲ್ಲ.
ಯಾರಲ್ಲ?
ಗಂಡು ಮುತ್ತನ ಬಟ್ಟಿನ ಉಮದಿ ಒಳಗದ, ದೇವರಿಗಿನ ಉಮದಿ ಒಳಗದ.
ಹೌದು
ನೀನು ಮೊದಲೇ ವಿಚಾರ ಮಾಡಿ ಪ್ರಶ್ನೆ ಕೇಳಬೇಕಾಗಿತ್ತು.
ಹೌದು.
ಅದಕ್ಕೆ ಪ್ರಶ್ನೆ ಫಲ.
ಹೊಲ್ಲ
ಇನ್ನು ಇನ್ನೊಂದು ವಿಷಯ ಯಾವ್ದು ಹೇಳಿದೆ ಮೊರೆ?
ಯಾವದ್ರಿ?
ಶಿವ ಮತ್ತೆ ಶಕ್ತಿ ಇಟ್ಟಿದಾಗ ಶಕ್ತಿ ಬಾಯಿ ಹಿಡ್ಕೊಂಡು ಏನಂದ್ರು ಶಕ್ತಿದಿಂದೇ ಎಲ್ಲ ನಡೆದದ ಅಂತ ಹೇಳ್ಯಾರ.
ಹೌದಾ?
ಹೆಂಗಪ್ಪ ಅಂದ್ರ ನಾ ಹೇಳ್ತೀನಿ ಶಿವನದಿಂದೇ ಎಲ್ಲ ನಡೆದದ.
ಹ್ಞೂ.
ಅಂಧಕಾರ ತುಂದಕಾರ ನೀರ ನಿರಂಕಾರ ಓಂಕಾರದೊಳಗಿಂದ ಓಂ ಶಬ್ದ ಇತ್ತು. ಒಟ್ಟು ಯಾರು ಇದ್ದಿದ್ದಿಲ್ಲಿ ಹೆಣ್ಣು ಗಂಡು ಸ್ತ್ರೀಯ ಪುರುಷ ಯಾರು ಇಲ್ಲ.
ಯಾವ್ದು? ಹೌದು
ಓಂಕಾರದಿಂದ ಪ್ರಪ್ರಥಮವಾಗಿ ಗಂಡು ಹುಟ್ಟದ.
ಹೌದಾ?
ಓಂಕಾರದಿಂದ ಪ್ರಪ್ರಥಮವಾಗಿ ಗಂಡ ಅಂದ್ರೆ ಬ್ರಹ್ಮ ಹುಟ್ಟದ.
ಹೌದಾ?
ಬ್ರಹ್ಮ ಎಷ್ಟೋ ದಿವಸ ಸಂಚಾರ ಮಾಡುತ್ತಾ ಮಾಡುತ್ತಾ ಹೊಂಟ.
ಆಯ್ತು ಹಾಗೆ.
ಸಂಚಾರ ಮಾಡಿದಾಗ ಅವನಿಗೆ ಇಚ್ಛಾ ತಯಾರದು.
ಹೌದಾ? ಹೌದಾ?
ಇಚ್ಛಾ ನಿರ್ಮಾಣ ಆದಾಗ
ಏನಾಯ್ತು? ಏನ್ರಿ?
ಇಚ್ಛಾ ನಿರ್ಮಾಣ ಆದಾಗ ಅವನ ಕಣ್ಣಿನೊಳಗ ಐದು ಹನಿ ಕನ್ನಡ ಐದು ಹನಿ ಕೆಳಗೆ ಬಿದ್ದು, ಆ ಕನ್ನಡ ಐದು ಹನಿ ಬಿದ್ದಾಗ ಆ ಐದು ಹನಿಯಿಂದ ಒಂದೊಂದು ಜೀವಗಳು ತಯಾರದು.
ಹೌದು. ಕಣ್ಣ ನೀರ. ಹೌದು. ಹೌದಾ?
ಆದಿಕಮಲ, ಜಲಮುನಿ, ಆದಿಶಕ್ತಿ, ಬಸವಣ್ಣ, ಇವ್ರು ಐದು ಮಂದಿ ಹುಟ್ಟಿದ್ರ ಬ್ರಹ್ಮನ ಕಣ್ಣಿನ ಹಣಿಯಿಂದ.
ಹೌದಾ? ನೋಡಲ್ಲಿ.
ಬ್ರಹ್ಮನ ಕಣ್ಣಿನ ಹಣಿಯಿಂದ ಹುಟ್ಟಿದಾಗ ಮುಂದೆ ಬ್ರಹ್ಮ ಒತ್ತಡ ತಿರ್ಗಾಡ್ಕೋತ ಬಂದಿದ್ದೆಲ್ಲ ತಿರ್ಗಾಡ್ಕೋತ ಹೋದಾಗ ಇಂಥದ್ದು ಬ್ರಹ್ಮನಿಂದ ಈ ಬ್ರಹ್ಮಾಂಡ ನಿರ್ಮಾಣ ಆಯ್ತಂತ ಹೇಳಿ ಪುರುಷನಿಂದ ಶಿವನಿಂದ ಈ ಬ್ರಹ್ಮಾಂಡ ನಿರ್ಮಾಣ ಆಗಿದೆ, ನಿನ್ನ ಶಕ್ತಿಯಿಂದ ಇಲ್ಲ.
ಹ್ಮ್. ಹೌದಾ? ಹಾ. ಹೌದು. ಹೌದಾ? ಹೌದಾ?
ಯಾಕಪ್ಪ ನೀ ಇದ್ರ ಹಂಗಿದ್ರ ಬಂದ್ಯಪ್ಪ ಅಂದ್ರೆ ಇದು ಕೈಲಾಸದೊಳಗಿಂದ ನಿನಗೆ ಹೇಳಿನು. ಇಲ್ಲಿ ಹೇಳ್ಬೇಕಂದ್ರ ಇಲ್ಲಿ ಹೇಳ್ಬೇಕಂದ್ರ ಯಾವಾಗ ಶಿವ ಎಲ್ಲಿ ಶ್ರೇಷ್ಠದನ, ಶಿವನ ನಾವು ಮೂರ್ತಿ ನೋಡಿದಾಗ ನೀ ಎಲ್ಲಿ ಸಿಕ್ಕು ಒದ್ದಾಡತ್ತಿ ಗುಣದಿನ ಬೈ.
ಹ್ಮ್. ಏನ್ರಿ? ಎಲ್ರಿ? ಎಲ್ಲಿ?
ಹೆಣ್ಣಿನ ಧರ್ಮದೊಳಗೆ ಹೆಣ್ಣ ನಡಬರ್ಕ ಸಿಕ್ಕು ಒದ್ದಾಡಕತ್ತಿಲ್ಲ.
ಓ, ಅಲ್ಲಿಂದ ಅಲ್ಲಿಂದ.
ಅವರ ಬೈಯಾಕಿ ಬಿಡಿಸ್ಕೊಂಡು ಬಾನಿ.
ಆ.
ಮಹಾದೇವನ ಪ್ರತಿಮಾ ನೋಡಿದ್ರ ತೆಳಗ ಮಹಾದೇವದನ, ನಡುವ ಗಂಗಾದಳ, ಅದ್ರ ಮ್ಯಾಲ ಚಂದ್ರ ಅದನ.
ಹೌದಾ? ಕಡಿಮೆಲ್ಲ. ಅಡ್ಡ.
ಇಬ್ಬರ ನಡುವ ಸಿಕ್ಕು ಒದ್ದಾಡಕತ್ತಿ. ಮ್ಯಾಲ ಚಂದ್ರಮಾಮ ಅದನ, ತೆಳಗ ಮಹಾದೇವದನ, ನಡುವ ಗಂಗಾಗಿ ಸಿಕ್ಕಿದಿ.
ಚಂದ್ರಮಾಮ. ಅದ. ಹೌದಾ?
ನಿನಗೆ ಎಕಡೆ ಎಣಿಸ್ತಿತ್ತಂದ್ರೆ ಹೆಂಗ ಬಿಡಿಸ್ಕೊಂಡು ಬರ್ತೀನಿ? ನೀನು ಗುರಿ ಇದ್ರೆ ಬಿಡಿಸ್ಕೊಂಡು ಬಾ.
ಹೌದಾ? ಕಡಿಮೆ ಎಬ್ಸ್ಕೊಂಡು.
ನೀ ಇದ್ರ ಗಂಗಾಗಿ ಬಿಡಿಸ್ಕೊಂಡು ಬಂದಿ, ಮ್ಯಾಲ ಚಂದುಮಾಮ ಚಂದ್ರಮ, ನಡುವ ಗಂಗಾ, ಆ ತೆಳಗ ಮಹಾದೇವ.
ಹ್ಞೂ, ಆಯ್ತು ಮುಂದ. ಚಂದ್ರಮಾಮ. ಹೌದಾ? ಹೌದಾ?
ಮ್ಯಾಲ ಚಂದುಮಾಮ ಗಂಡಸ ಗಂಡ ಮಗ, ತೆಳಗ ಶಿವ ಗಂಡ ಮಗ, ಗಂಗಾ ನಡುವಾದಳ.
ತಳಗ. ಹೌದಾ? ಹೌದಾ? ಹೌದು.
ಆ ನಡುವೆ ಸಿಕ್ಕಿದೀನಿ. ಆ ನಡುವಿನ ಹೆಂಗ ನೀವು ಹೊರಗೆ ತಕ್ಕೊಂಡು ಬರ್ತೀನಿ?
ಹ್ಮ್.
ಗಂಗಾ ಹೊರಗದರ ತಕ್ಕೊಂಡು ಬಂದಿ. ಹೌದಪ್ಪ ಸುಮಿತ್ರ ಮೇಡಮ್, ಶಿಶುಮಗಳನ್ನ ಬೋರ ಮೇಡಮ್
ಹೌದಾ? ವಿಶ್ವಮಗ.
ಎಲ್ಲ ಮೇಡಮ್ ಸರಿಯಾಗಿ ವ್ಯವಹಾರ ನಡೀಲಿ.
ಹ್ಮ್.
ಸರಿಯಾಗಿ ಸರ್ ನಿನ್ ವ್ಯವಹಾರ ನಡೀಲಿಲ್ಲ, ಏನಾರ ಭಕ್ತಿ ಬಿಟ್ಟು ಸರ್ ಓಡಾಡಿ ಮಾಡ್ಲಕತ್ತಿ ಆ ಕಡೆ ಈ ಕಡೆ, ನಿನ್ನ ಮೂಗು ಕಡಿತೀನಿ ಮೂಗ.
ಹೌದಾ? ಹೌದಾ?
ವಿಚಾರ ಮಾಡ. ಯಾಕ ಇದಕ್ಕೆ ಆಧಾರಭೂತವಾಗಿ ಹೇಳ್ತಾ ಮೂಗು ಕಡಿತೀನಿ ಅಂದ್ರೆ ನಂದು ಕಡಿತ ಹೆಂಗ್ ಮಾಸ್ತರ್ ಅಂತ ಹಂಗಿಲ್ಲ, ಶಾಸ್ತ್ರಕ್ಕನುಸಾರವಾಗಿ ಹೇಳಿರು.
ಹಾ. ಹಾ. ಹೌದು.
ರಾವಣನ ತಂಗಿ ಶೂರ್ಪನಖ ಯಾರ ಮೇಲೆ ಪ್ರೇಮ ಮಾಡಿದ್ರು?
ಹೌದಾ?
ಲಕ್ಷ್ಮಣನ ಮೇಲೆ ಪ್ರೇಮ ಮಾಡಿ ಓಡಿ ಬಂದಳು.
ಹೌದು.
ಲಕ್ಷ್ಮಣ ತಿಳಿಸಿ ಹೇಳ್ದ ಶೂರ್ಪನಖ, ಬ್ಯಾಡ ಶೂರ್ಪನಖ, ನೀ ರಾಕ್ಷಸ ವಂಶ, ನಾವು ರಘುವಂಶ.
ಬೇಡ. ಬೇಡ. ಹೌದು.
ನೀ ರಾಕ್ಷಸ ವಂಶ, ನಾವು ರಘುವಂಶ, ನಮ್ಮಿಬ್ಬರದ ಗಾಂಧರ್ವ ವಿವಾಹ ಬ್ಯಾಡ ಶೂರ್ಪನಖ ಅಂತ ಕೇಳಿದಾಗ ಆ ಲಕ್ಷ್ಮಣನ ಶೂರ್ಪನಖ ಹಿಡಿಲಪ್ಪಗಳು ಕೈಯಲ್ಲಿ ಇರ್ತಕ್ಕಂಥ ಖಡ್ಗನಿಂದ ಶೂರ್ಪನಖಂದು ಮೂಗು ಕತ್ತರಿಸ್ಯಾನ.
ಹೌದಾ? ಹೌದು. ಹ್ಮ್. ಹೌದು.
ಹಂಗ ನಿಮಗೆ ಎಲ್ಲೆಲ್ಲಿ ಹೆಣ್ಣಿನ ಜಾತಿಗೆ ಇದು ಗಂಡ ಮಣ್ಣು ಹಾಕಿರೋದು ಗೊತ್ತಿಲ್ಲ.
ಹೌದು.
ಅಷ್ಟೇ ಇಲ್ಲ, ಯಾಕಂತರ ಹೆಣ್ಣಿನ ಜಾತಿ ಅಂದ್ರೆ ಎರ್ಕೊಲೋರು ಬಟ್ಟೆ ಹಾಕ ಡೊಗ್ಗು ಜಾತಿ.
ಹಾ. ಹೌದಾ? ಅದಕ್ಕೆ ಹೊಳೆ ಹಾಕಿ.
ನಾನ್ ನಿನಗನ್ನಂಗಿಲ್ಲ ಗೌರಮ್ಮಯ್ಯ, ನೀ ಅಂದಿ ಸರ ನೀವು ಕಾಲೇಜ್ ಲೆಕ್ಚರ್ ನಿಮಗೇನೆ ತಿಳಿತದೆ ಅಂತ. ಹಂಗಿಲ್ಲ, ಇದು ಆಧಾರಭೂತವಾಗಿ ಹೇಳ್ತಾ.
ಹಾ, ಹೌದು.
ಯಾವಾಗ ರೇಣುಕಾ ಎಲ್ಲಮ್ಮಗ ಜಮದಗ್ನಿ ಶ್ರಾಪ ಕೊಟ್ಟ
ಹೌದಾ?
ವಿಷಯ ನೋಡ್ರಿ.
ಹಾ.
ರೇಣುಕಾ ಎಲ್ಲಮ್ಮಗ ಜಮದಗ್ನಿ ಶಾಪ ಕೊಟ್ಟ, ನಿನಗ ದೊಡ್ಡ ಬ್ಯಾನೆ ಆಗಲ್ಲ ಅಂದ, ನಾನು ಮುಂದೆ ನಿಂದ್ರಬೇಡ.
ಹೌದಾ?
ಆಮೇಲೆ ಸಿಂಗ ಹರಿದೋಯ್ತು, ಉಸ್ಕಿನ ಕೊಡ ಒಡೆದು ಹೋಯ್ತು.
ಹೌದು, ಹೌದು.
ನನ್ನ ಭಕ್ತಿಗೆ ಪಾತ್ರ ಇಲ್ಲ, ನಿನಗೆ ದೊಡ್ಡ ಬ್ಯಾನೆ ಆಗಲಿ, ಹೊರಟು ಹೋಗಂತ ಹೇಳಿದ್ರೆ ರೇಣುಕಾಗ ಹೊರಟು ಹೋದಳು.
ಹೌದು,
ದೊಡ್ಡ ಬ್ಯಾನೆ ಹೊಡಿತು.
ಹೌದು.
ಯಾರೂ ಮನೆಯಾಗ ಕರ್ಕೊಳ್ಳಿಲ್ಲ.
ಹೌದು.
ಯಾರ ಮನೆಗೆ ಹೋದ್ರೆ ಎಲ್ಲಮ್ಮ ಬಾಗಲ ಬಂದ್ ಮಾಡಲ್ಕತ್ತದ್ರು.
ಯೋಗ.
ಎಲ್ಲಮ್ಮ ವಿಚಾರ ಮಾಡಿದ್ರು, ಇನ್ನು ಎಲ್ಲಿ ಹೋಗ್ಬೇಕು ಎಲ್ಲಿ ಹೋಗ್ಬೇಕಂತ ವಿಚಾರ ಮಾಡಿದಾಗ ಅಕ್ಕಯ್ಯ ಜೋಗಯ್ಯ, ಇದು ನಮ್ಮ ಗಂಡಿನ ಸಂಸ್ಕೃತಿ.
ಏನು? ಹೌದಾ? ಹೌದು.
ಅಕ್ಕಯ್ಯ ಜೋಗಯ್ಯ ಒಳಗೆ ಜಳಕ ಮಾಡ್ಲಕತ್ತಿದ್ರು.
ಹೌದಾ?
ಆ ಬಚ್ಚಲ ನೀರ ಬಡೊಳಗೆ ಬೀಳ್ತೀವು.
ಹೌದಾ?
ಎಲ್ಲ ವಿಚಾರ ಮಾಡಿದ್ರೆ ಎಲ್ಲಿ ಹೋಗ್ಬೇಕಪ್ಪ ಅಂದ್ರ ಹೆಣ್ಣಿನ ಕಡೆ ಹೋದ್ರ ನಾನು ಉದ್ಧಾರ ಆಗಲ್ಲ. ಗಂಡ ಜಾತಿದ ಅಕ್ಕಯ್ಯ ಜೋಗಯ್ಯ ಜಳಕ ಮಾಡಕತ್ತಾರ, ಅವನು ಬಚ್ಚಲ್ ನೀರ ಹೋಗಿ ಡೊಗ್ಬೇಕು ಅಂದ್ರ ಬಾಗಿ ನಿಂತಳು.
ಹೌದಾ? ಅಲ್ಲ. ಹ್ಮ್, ಅಲ್ಲಿ ಹೋಗ್ತದ.
ಬಾಗಿ ನಿಂತಳು. ಅವು ಬಚ್ಚಲ ನೀರು ಮ್ಯಾಲ ಬಿದ್ದು ರೋಗ ಉದ್ಧಾರ ಆಗ್ಯದ. ಅಲ್ಲಿ ಹೆಣ್ಣಿನ ಜಾತಿ ಎರ್ಕೊಳ್ಳೋರು ಬಟ್ಟ್ಯಾಗ ಡೊಗ್ಗುವಂತ ವಿಷಯ ಇದು ಪ್ರತಿಪಾದನದ.
ಹೌದಾ?
ನಾ ಎಲ್ಲಿ ನಾ ನಿನಗಂದಿಲ್ಲ, ನಿನಗೂ ಅಂದಿಲ್ಲ, ಇವನ ಹೆಣ್ಣಿನ ಜಾತಿಗಂದಿಲ್ಲ.
ಹೌದು. ಹೌದು.
ಆದಂತ ದೃಷ್ಟಾಂತ ಲೌಕಿಕವಾಗಿಲ್ಲ, ಸಿದ್ಧಾಂತ ಸ್ವರೂಪವಾಗಿ ನಾನು ನಿನಗೆ ಹೇಳಿನು.
ಆಗ್ಯದ. ಹೌದ, ಹೌದು.
ಅದಕ್ಕ ಇನ್ನೊಂದು ವಿಷಯ, ಯಾವ ಪ್ರಕಾರ ಬೈ ಲಕ್ಷ್ಯದಾಗಿಟ್ಟುವ ನೀದರ್ ಎಲ್ಲ ಮಾದಿ ಇಲ್ಲಿ ನನಗೆ ಪರಶುರಾಮ ಆಗ್ಬೇಕಾಗ್ತದ.
ಏನು? ಹೌದು. ಹೌದಾ? ಕೈಯಾಗ ಕೊಳ್ಳಿ.
ಎಲ್ಲ ಜರ್ನಿ ಆದಿ ಬೈ ಪರಶುರಾಮನ ಆಗ್ಬೇಕಾಗ್ಯದ.
ಹ್ಮ್.
ಗಂಡನ ಆಜ್ಞೆ ತರ ಮಾಡ್ಲಿಕ್ಕಂದ್ರ ನಿನ್ನ ಕೊಡ್ಲಿನ ಕಡಿಲಾರ್ದೆ ಬಿಡಂಗಿಲ್ಲ.
ಹೌದಾ?
ಜಮದಗ್ನಿ ಋಷಿ ಹೆಂಗ ಮುಂದೆ ಶಾಪ ಆಯ್ತು, ಶಾಪ ಮುಕ್ತಾಯ್ತು.
ಹಾ. ಹಾ.
ಯಾವಾಗ ಎಲ್ಲಮ್ಮನ ಹೋಗಿ ಮುಂದೆ ನಿಂತಾಗ ಜಮದಗ್ನಿ ಋಷಿ ಯಾರಿಗೆ ಹೇಳ್ದ?
ಯಾರಿಗೆ?
ಮಗನಿಗೆ ಹೇಳ್ದ, ನಾ ಅದರ ಪತಿ ನಿನ್ನ ಅಪ್ಪನ ಜರ ಆಜ್ಞೆ ಮಾಡ್ಬೇಕಾದ್ರ ಕೊಡ್ಲಿ ತಗೋ ಅಂದ.
ಏನು? ಹೌದಾ?
ನಿನ್ನ ತಾಯಿಗೆ ಶಿರಚ್ಛೇದನ ಮಾಡದಂದಾಗ ಅಲ್ಲಿ ಎಲ್ಲಮ್ಮನ ಶಿರಚ್ಛೇದನ ಮಾಡ್ಯದ.
ಹೌದು.
ಇವು ದೃಷ್ಟಾಂತಗಳು.
ಹೌದಾ?
ನೀ ನನಗಂದಿದ ಮಾಸ್ತರ, ನನ್ನಿಂದ ಹಂಗದ ಇದು ಏನೂ ಇಲ್ಲ, ಇದು ಒಂದು ಇತಿಹಾಸ ಸ್ವರೂಪ ಹೇಳ್ತಾ.
ಹೌದಾ? ಹೌದು.
ಅದಕ್ಕೆ ನಿನಗ್ ನಾ ಕೇಳೇನು, ಹೆಣ್ಣಿನಲ್ಲಿ ಕುದುರೆನಲ್ಲಿ ತನ್ನ ನೀರಿನಲ್ಲಿ ತಿಳಿಯಂಗಿಲ್ಲ.
ಹಾ. ನೀರಿನಲ್ಲಿ.
ಯಾಕಂದ್ರೆ ಇದಕ್ಕೊಂದು ದೃಷ್ಟಾಂತ ಹಿಂಗ ಆಕಾಶದ ಮೇಲೆ ಚಂದ್ರ ಎರಡು ವರ್ಷ ನಿನಗ ಟೈಮ್ ಅದ, ಇದೇ ಪಳಿ ಬೇಡ, ಮುಂದಿನ ಪಳಿಗೆ ನಾ ವಿಚಾರ ಮಾಡಿ ನಿನ್ನ ಗುರುವಿಗೆ ಕರ್ಕೊಂಡು ಬಂದ್ರೆ ಕೇಳು.
ಹಾ. ಹೌದಾ?
ಹಂಗ ಭಾರತೀಯ.
ಸಂಸ್ಕೃತಿ ಅಪ್ಪ ಅಂದ್ರೆ ಪುರುಷ ಪ್ರಧಾನ ಸಂಸ್ಕೃತಿ ಇದು ಆಯ್ತು.
ಹೌದು ಹೌದು.
ಮುಂದ ಸರ್ಕಾರ ಸುಧಾ ವಿಚಾರ ಮಾಡ್ಯದ.
ಏನು?
ಏನ್ ವಿಚಾರ ಮಾಡಿದಪ್ಪ ಅಂದ್ರ ಇದು ಹೆಣ್ಣ ಮೊದಲೇ ಹುಚ್ಚ.
ಹೌದಾ?
ಈ ಹೆಣ್ಣಿಗೆ ಸರ್ಕಾರ ಗಂಡಿನ ಲೆವೆಲ್ ಇಟ್ಟೇವಪ್ಪ ಅಂದ್ರೆ ಇದೇನು ಇದು ಮಾಡ್ ಗಂಡಿಗೆ ಮಾಡ್ಕೊಂಡ್ ತಿನ್ನು ಬಿಡಲ್ಲ ಅಂತ ಹೇಳಿ ಹೆಂಗ ಮಾಡಿದ?
ಹೌದು. ಹ್ಮ್.
ಹೆಣ್ಣಿನ ವಯಸ್ಸ ಎಟ್ಟಿಟ್ಟದಕ್ಕ ಹದಿನೆಂಟು, ಗಂಡಿನ ವಯಸ್ಸ ಇಪ್ಪತ್ತೊಂದು.
ಹೌದು. ಹೌದಾ?
ಆದ್ರೆ ಲಗ್ನ ಮಾಡೋದಿಲ್ಲ ಈ ಕಡೆ ಇಲ್ಲ.
ಇಲ್ಲ ಕಾನೂನ.
ಇಲ್ಲಿ ಆದ್ರೆ ನೀ ಕಮ್ಮಿನೇ ಇದ್ದಿ.
ಇಲ್ಲ ಇಲ್ಲ.
ನಿನ್ನ ವಯಸ್ಸು ಭಾರತೀಯ ಸಂಸ್ಕೃತದಾಗ ಯಾವ ಡಾಕ್ಟರ್ ಬಾಬಾ ಸಾಹೇಬ್ ಸಂವಿಧಾನ ಬರ್ದ್ರ ಅಲ್ಲಿನೇ ಕಮ್ಮಿನೇ. ಹೆಣ್ಣಿನ ವಯಸ್ಸು ಹದಿನೆಂಟು, ಗಂಡಿನ ಇಪ್ಪತ್ತೊಂದು ಆದಾಗ್ರೆ ಇಲ್ಲಿ ಗಂಡು ಹೆಚ್ಚಿನ.
ಹೌದಾ?
ಈಗ ಒಂದೊಂದು ವಿಷಯ ನೀ ಎಷ್ಟು ಹೇಳ್ತಿ ಅಷ್ಟೇ.
ಹ್ಮ್.
ಇನ್ನು ಮುಂದೆ ಕೇಳ್ರಿ ನೀವು, ಸುಂಬಾಸುರ ನಿಸುಂಬ ಸುಂಬಾಸುರ ದೈತರಿಗೆ ನಾವ್ ಹೊಡೆದಿದ, ಸುಂಬಾಸುರ ದೈತರಿಗೆ ನಾ ಕಡ್ದಿದಿ ಎಲ್ಲಮ್ಮಾಗಿ.
ಹಾ.
ಆದ್ರೆ ಎಲ್ಲಮ್ಮಾಗಿ ನೀ ಕಡ್ದಿದಿ, ಆದಿಶಕ್ತಿಯಾಗಿ ಕಡ್ದಿದಿ. ನಿನ್ನ ಗದ ಯಾರು ಕೊಟ್ರು? ವಿಷ್ಣು ಕೊಟ್ಟನ.
ಹೌದಾ?
ಖಡ್ಗ ಯಾರು ಕೊಟ್ರು? ಮಹಾದೇವ್ ಕೊಟ್ಟನ.
ಆ, ನಾವು
ಹೌದ, ಇದು ಇದಿತ್ತಂದ್ರ ಅಲ್ಲಿ ಕೋಲ್ಪಟ್ಟಿಗೆ ಬೆಳ್ಳೂರಿಗೆ ಚಪ್ಪಾತ್ ದಾಟಿಸ್ತಿದ್ದೆ.
ಹೌದಾ? ನಾವನ್ನು ಕೊಟ್ಟಿದೆ.
ನೀ ಯಾನ್ ಮಾಡಿದಿ? ನಿನಗೆಲ್ಲ ಕೊಟ್ಟವ್ರು ನಾನು. ಖಡ್ಗ ಕೊಟ್ಟವ ನಮ್ಮ ಗಂಡ ದೇವ್ರ ನಿನಗ, ನಿನಗ ತ್ರಿಶೂಲ ಕೊಟ್ಟವ ನಮ್ಮ ಮಹಾದೇವ ಕೊಟ್ಟನ, ನಿನ್ನ ಕೈಯ ಖಡ್ಗ ಕೊಟ್ಟವ, ತಲ್ವಾರ್ ಕೊಟ್ಟವ, ಗದಾ ಕೊಟ್ಟವ. ನಿನಗೆ ಯಾವ ಕುಂಡ್ಲಾಕ ಸಿಹಿ ಇತ್ತು ಆ ಸಿಹಿ ಸುದ ನಮ್ಮ ಗಂಡ ದೇವ್ರೇ ಕೊಟ್ಟವ.
ಹಾ.
ನಿಂದ ಯಾನು ಇಲ್ಲ ಬೈ.
ಹ್ಮ್.
ಕೋಲ್ಪಟ್ಟಿಗೆ ಬೆಳ್ಳೂರಿಗೆ ತೋಳದ, ಆ ಕಡೆ ಈ ಕಡೆ ಓಡಾಡೋದ, ಚಪಾತಿ ಮಾಡೋದ ಅಷ್ಟೇ ನಿನಗೆ ಇಟ್ಟನ. ಇರ್ಲಿ, ಒಂದು ಸತ್ಯ ಸಿದ್ಧರೀಗ ಚಾಲ್ ಹಾಡಿ ಸರಿ ಜೋಡಿ ಕಲಾವಿದರಿಗೆ ಚಾನ್ಸ್ ಹೋಗ್ತದ.
ಸರಿಯಾದ. ಹೌದು.
ಯಾಕಂದ್ರ ನಮ್ಮ ತಾಯಿ ಹುಷಾರದ, ಈಗಾಗಲೇ ಬಾರ ಪೇಪರ್ ಕೊಟ್ಟು ಬಂದಳ.
ಹೌದಾ?
ಏನ್ ಮುಂದಿನ ಸಂದಿಗೆ ನೋಡ್ರಿ ನೀವು ಯಾರ ಅವತಾರ ಎಲ್ಲಮ್ಮನ ಅವತಾರ ಹೇಳ್ತದ.
ಹೇಳಿ ಹೇಳಿ ಬಂದ್ರೆ ಹೋಗ್ತೀನಿ.
ಎಲ್ಲಿ ಪಾಸ ನಪಾಸ್ ಏನ ಮುಂದಿನ ತಿಂಗಳದಾಗ ಅದ. ಇರ್ಲಿ, ಪಾಸರೇ ಅಲ್ಲಿ ನಪಾಸರೇ ಅಲ್ಲಿ, ಆದ್ರೆ ಒಳ್ಳೆ ಹಾಡಿಕೆ ಒಳಗೆ ಪಾಸ್ ಆಗ್ಯಾರವರು ಅಂತ ಒಂದು ವಿಷಯ.
ಇಲ್ಲ.
ಯಾವ ಪ್ರಕಾರ ಮಲ್ಕಾರ ಸಿದ್ಧನ ಮಾನ್ಯದ ಭಕ್ತ ಆದಂತ ನಮ್ಮ ಹನುಮಮ್ಮ ಮಾಡಿ.
ಹೌದು.
ಯಾಕಪ್ಪ ಅಂದ್ರ ಮಾಳಿ ಸಮಾಜದೊಳಗ ಒಬ್ಬೊಬ್ಬರ ಸಂತರು ಶರಣರು ಆಗಿ ಹೋಗ್ಯಾರ. ಅಂತ ಸಂತರಂದ್ರ ಸೌತ ಮಾಳಿ ಮಾಳಿ ಸಮಾಜದವ ಎಲ್ಲಾರು ಪಂಡರಪುರ ಹೋಗಿ ವಿಠಲಾಗಿ ನೋಡ್ತೀರಂದ್ರ ನಮ್ಮ ಸೌತ ಮಾಳಿ ತನ್ನ ಹೊಲದಾಗಿರ್ತಕ್ಕಂಥ ಮಟ್ಟಿ ಹೊಡೋಗ ಪಂಡರಪುರ ವಿಠಲಾಗಿ ತಗೊಂಡ ಅಂತದೊಂದು ವಂಶಿಕರಂತ ನಮ್ಮ ನಮ್ಮ ಹನುಮಮ್ಮ ಇವರಾದ್ರೂ ಕೂಡ ಸತ್ಯಸಿದ್ಧರ ಚರಿತ್ರೆ ಕೇಳಿ ಎರಡ್ನೂರ ಒಂದು ರೂಪಾಯಿ ಕರ್ಕಾರಿ ರೂಪಾಯಿ ಕೊಟ್ಟಿದ್ದಾರೆ.
ಹೌದು. ಹಾ. ಹೌದಾ? ಹೌದು. ಹೌದು. ಹೌದು.
ಭಕ್ತಿಯಲ್ಲಿ ಅಮೋಘಸಿದ್ಧ ಶಕ್ತಿಯಲ್ಲಿ ಮಲ್ಕಾರ್ಸಿದ ಸೇವದಲ್ಲಿ ಮಲ್ಕಾರ್ಸಿದ ಸುಖ ಕಬ್ಬಬೇಕು.
ಹೌದು.